ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ಕಾನ್ಸೆಪ್ಟನ್ನು ತಂದಿದ್ದೀನಿ ಅಸ್ಟ್ರಾಲಜಿನಲ್ಲಿ. ಅದೇನು ಅಂದರೆ share market ಅಥವಾ ಸ್ಟಾಕ್ ಮಾರ್ಕೆಟು ಅಸ್ಟ್ರಾಲಜಿ. ಸೊ ಜ್ಯೋತಿಷ್ಯ ಮತ್ತು ಅಸ್ಟ್ರಾಲಜಿ ಹೆಂಗೆ ಕನೆಕ್ಷನ್ ಆಗುತ್ತೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಈ ಸಾಲಿಗ್ರಾಮ ಆಸ್ಟ್ರೋ ಚಾನಲಿಂದ. ಸೊ ವಿಡಿಯೋನ ಫುಲ್ಲು ನೋಡಿ, ಆಮೇಲೆ ನಿಮ್ಮ ಇಂಟ್ರೆಸ್ಟ್ ತೋರಿಸಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ನಾನು ಈ ಸಬ್ಜೆಕ್ಟನ್ನು ಡೀಟೇಲಾಗಿ ನಿಮಗೆ ಅರ್ಥ ಮಾಡಿಸ್ಕೊಡ್ತೀನಿ. ಯಾಕೆ ಅಂದರೆ ಇವತ್ತು ತುಂಬ ಜನ ಯೂತ್ಸು ಇನ್ವೆಸ್ಟ್ ಮಾಡ್ತಾರೆ, ಮತ್ತು ಶೇರ್ ಮಾರ್ಕೆಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಮತ್ತು ನಿಫ್ಟಿ ಬಗ್ಗೆ ತಿಳ್ಕೊಂಡಿದ್ದಾರೆ, ಸ್ಟಾಕ್ಸ್ ಮೇಲೆ ಹೆಂಗೆ ಹೋಗುತ್ತೆ ಕೆಳಗೆ ಹೋಗುತ್ತೆ ಅಂತ ಈಗಲೇ ಚಿಕ್ಕ ವಯಸ್ಸಿನಲ್ಲೇ ಎಲ್ಲನೂ ಅವ್ರಿಗೆ ನಾಲೆಡ್ಜು ಬಂದಿದೆ. ಆಮೇಲೆ ತುಂಬ ಇಂಟ್ರೆಸ್ಟ್ ಹುಟ್ಟಿದೆ ಈಗ ಫೈನಾನ್ಷಿಯಲ್ ಮಾರ್ಕೆಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಈ ರಹಸ್ಯನ ಅಂದರೆ ನಮ್ಮ ಹ್ಯೂಮನ್ ಟೆಂಡೆನ್ಸಿನ, ನಮ್ಮ ಹ್ಯೂಮನ್ ಮೂಡನ್ನು, ಬೇಸಿಕಲಿ ನಮಗೆ ಒಂದು ಆಸೆ ಇರುತ್ತೆ, ಗ್ರೀಡ್ ಇರುತ್ತೆ. ಆ ಗ್ರೀಡನ್ನು ನಮ್ಮ ಯಾವ್ಯಾವ ಪ್ಲ್ಯಾನೆಟ್ಸು ಅದು ಕಂಟ್ರೋಲ್ ಮಾಡುತ್ತೆ ಅಂತ ನಾನು ನಿಮಗೆ ಅಸ್ಟ್ರಾಲಜಿ ಮೂಲಕ ತಿಳಿಸ್ಕೊಡೋಕ್ಕೆ ಇಚ್ಛೆ ಪಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ನೋಡಿ ಮತ್ತು ಶೇರ್ ಮಾಡಿ ಮತ್ತು ಚೆನ್ನಾಗಿ ಕಾಮೆಂಟ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಸಿಗತ್ತೆ, ಮತ್ತು ನಿಮಗೆ ಹೊಸ ಹೊಸ ವೀಡಿಯೋ ಈ ಸಬ್ಜೆಕ್ಟ್ ಮೇಲೆ ನಿಮಗೆ ನಾನು ಮಾಡಿದಾಗೆಲ್ಲನೂ ನಿಮಗೆ ನೋಟಿಫೈ ಆಗತ್ತೆ. ಆಮೇಲೆ ನೀವು ಹೋಗಿ ನೋಡ್ಬೋದು. ಮತ್ತು ನೀವು ಏನಾನ ಈಗ ಎಕ್ಸಿಸ್ಟಿಂಗ್ ಇನ್ವೆಸ್ಟರು ಅಥವಾ ಎಕ್ಸಿಸ್ಟಿಂಗ್ ಮಾರ್ಕೆಟ್ನಲ್ಲಿ ಅಥವಾ ಲಾಂಗ್ ಟರ್ಮ್ ಮಾರ್ಕೆಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀರಾ, ಅಥವಾ ಈಗಿನ ಟ್ರೆಂಡು ಆಪ್ಷನ್ಸು, ಟ್ರೇಡಿಂಗು, ಫ್ಯೂಚರ್ಸಲ್ಲಿ ತುಂಬ ಜನ ಹೋಗ್ತಾ ಇದ್ದಾರೆ, ದುಡ್ಡು ಕಳ್ಕೊತಾ ಇದ್ದಾರೆ ಅಂತ ಅವ್ರಿಗೆ ಇದೊಂದು ಗೈಡೆನ್ಸು ಆಗಲಿ ಅಂತ ನಾನು ಈ ಸಬ್ಜೆಕ್ಟನ್ನು ನಮ್ಮ ಅಸ್ಟ್ರಾಲಜಿ ಚಾನೆಲ್ಲು, ಅದೇ ಸಾಲಿಗ್ರಾಮ ಅಸ್ಟ್ರಾಲಜಿ ಚಾನೆಲ್ನಲ್ಲಿ ತೊಗೊತಾ ಇದ್ದೀನಿ. ಸೊ ದಯವಿಟ್ಟು ನೋಡಿ. ಈಗ ಎಕ್ಸಾಂಪಲ್ಲು ಏನು ಅಂದರೆ, ಮನಃಕಾರಕ, ನಮ್ಮ ಮನಸ್ಸು ರೂಲ್ ಮಾಡೋದು ಚಂದ್ರ, ಅಂದರೆ moon, planet moon. This rules our mind. ಇದಕ್ಕೆ ನಾವು ಮನಃಕಾರಕ ಅಂತ ಹೇಳ್ತೀವಿ. ಅಂದರೆ ತುಂಬ ಚಂಚಲ ಈ ಮೂನ್ ಅನ್ನೋದು. ಸೊ ನಾವು ಈಗ ಒಂದು ಸೆಕೆಂಡ್ನಲ್ಲಿ ನಮ್ಮ ಥಿಂಕಿಂಗನ್ನು ನಾವು ಚೇಂಜ್ ಮಾಡಿಬಿಡ್ತೀವಿ. ಒಂದ್ಸಲಿ ನಾವು ತಗೋಬೇಕು ಅನಿಸುತ್ತೆ, ಒಂದ್ಸಲಿ ಆಸೆ ಹುಟ್ಟಿಸುತ್ತೆ. ಈ ಚಂದ್ರ ಈ ಥರದ ಪ್ಲ್ಯಾನೆಟು. ಸೊ ಬೇಸಿಕಲಿ ಹ್ಯೂಮನ್ ಟೆಂಡೆನ್ಸೀಸ್ನ ಕಂಟ್ರೋಲ್ ಮಾಡೋದು ಮೂನು, ಆಯಿತಾ? ಸೊ ಇದಕ್ಕೆ ಒಂದು ಫಿಕ್ಸೆಡ್ ಥಾಟ್ಸ್ ಇರೋದಿಲ್ಲ. ಸೊ ಇದೇನೇ ಮಾರ್ಕೆಟನ್ನು ಡ್ರೈವ್ ಮಾಡೋದು. ಸೊ ನಮ್ಮ ಆಸೆ, ನಮ್ಗೆ ಆಸೆ ಆದಾಗ ಮಾರ್ಕೆಟ್ ಮೇಲೆ ಹೋಗುತ್ತೆ, ಸ್ಟಾಕ್ ಪ್ರೈಸಸ್ಸು ಮೇಲೆ ಶೂಟ್ ಆಗತ್ತೆ. ನಮಗೆ ಭಯ ಆದಾಗ ಅವಾಗೇನಾಗುತ್ತೆ, ನಾವು ಸೆಲ್ ಮಾಡಿಬಿಡ್ತೀವಿ. ಆವಾಗ ಮಾರ್ಕೆಟ್ ಕೆಳಗೆ ಬಿದ್ದೋಗುತ್ತೆ, ಪ್ರೈಸಸ್ ಎಲ್ಲ ಕೆಳಗೆ ಬಂದುಬಿಡುತ್ತೆ. ಸೊ ಈ ಕಾಂಬಿನೇಷನ್ ಮೂನದು ತುಂಬ ಇಂಪಾರ್ಟೆಂಟ್ ಪಾರ್ಟಿಸಿಪೇಷನ್ನು ಇರೋದು ಸ್ಟಾಕ್ ಮಾರ್ಕೆಟ್ನಲ್ಲಿ. ಯಾಕೆಂದರೆ ದಿನ ಚಂದ್ರ ಬೇರೆ ಬೇರೆ ನಕ್ಷತ್ರದಲ್ಲಿ ಟ್ರಾನ್ಸಿಟ್ ಮಾಡ್ತಾನೆ, ಹೋಗ್ತಾ ಇರ್ತಾನೆ ಗೋಚಾರದಲ್ಲಿ. ಸೊ ಆ ನಕ್ಷತ್ರದ ಒಂದು ಫೀಚರು, ಆ ನಕ್ಷತ್ರದ ಕ್ವಾಲಿಟಿ ಮೇಲೆ ಚಂದ್ರ ಅವನದು ರಿಸಲ್ಟ್ ಕೊಡ್ತಾನೆ. Excuse me. So ಇದನ್ನು ಕಂಡುಹಿಡಿಬೇಕಾದ್ರೆ ನಾವು ಇಂಟ್ರಾಡೇಗೆ ಚಂದ್ರನಿಂದ ನಾವು ನೋಡ್ತೀವಿ ಬೇರೆ ಪ್ಲ್ಯಾನೆಟ್ಸ್ಗಳೆಲ್ಲ ಹೆಂಗೆ ಪ್ಲೇಸ್ ಆಗಿದೆ ಅಂತ. ಆಮೇಲೆ ಸ್ವಲ್ಪ ಶಾರ್ಟ್ ಟರ್ಮು ಅಂದರೆ ಮಂತ್ಲಿ ಸ್ವಿಂಗ್ ಟ್ರೇಡಿಂಗ್ ಮಾಡೋರು ಇರ್ತಾರಲ್ಲ, ಅಂಥವ್ರದನ್ನು ನೋಡಬೇಕು ಅಂದರೆ ಸೂರ್ಯನಿಂದ ನೋಡ್ತೀವಿ. ಮತ್ತು ಲಾಂಗ್ ಟ್ರೇಡು ಅಂದರೆ ಇವಾಗ ಶೇರ್ ತೊಗೊಂಡು ಬಿಟ್ಬಿಡ್ತಾರೆ, ಸ್ಟಾಕ್ಸು ತೊಗೊಂಡು ಬಿಟ್ಬಿಡ್ತಾರೆ ಮೇಲೆ ಹೋಗಲಿ ಅಂತ ಸುಮಾರು ವರ್ಷಕ್ಕೆ. ಅಂಥದ್ದನ್ನು ನಾವು ಗುರುಗ್ರಹ ಅವ್ರ ಜುಪಿಟರಿಂದ ಅಥವಾ ಶನಿಯಿಂದ, ಶನಿ ಗ್ರಹದಿಂದ ನೋಡ್ತೀವಿ. ಸೊ ಈ ಎಲ್ಲ ಒಂದು ನಿಮಗೆ ಈ ಕಾಂಬಿನೇಷನ್ ಅರ್ಥ ಆಗಬೇಕು. ಆಮೇಲೆ ನಿಮಗೆ ಸ್ವಲ್ಪ ಅಸ್ಟ್ರಾಲಜಿನಲ್ಲಿ ಇಂಟ್ರೆಸ್ಟ್ ಇದ್ದರೆ ಇದೊಂದು ಒಳ್ಳೆಯ ಗೈಡ್ ಆಗುತ್ತೆ ನಿಮಗೆ. ಮಾರ್ಕೆಟ್ ಟೆಂಡೆನ್ಸಿನ ನಾವು ಕ್ಲೀನಾಗಿ ಫೋರ್ಕ್ಯಾಸ್ಟ್ ಮಾಡ್ಬೋದು. ಅಂದರೆ ನಾಳೆ ಮಾರ್ಕೆಟನ್ನು ಇವತ್ತೇ ಫೋರ್ಕ್ಯಾಸ್ಟ್ ಮಾಡ್ಬೋದು. ಯಾಕೆಂದರೆ ನಮಗೆ ನಾಳೆ ಕಾಂಬಿನೇಷನ್ಸ್ಗಳು ಗೊತ್ತಿರುತ್ತೆ, ನಾವು ಜಾತಕ ಹಾಕ್ಬೋದು. ಆಮೇಲೆ 9:15 ಗೆ ಮಾರ್ಕೆಟ್ ಓಪನಿಂಗ್ ಬೆಲ್ ಆಗತ್ತಲ್ಲ, ಆ ಟೈಮ್ಗೆ ನಾವು ಜಾತಕನ ಹಾಕಿ ಯಾವ್ಯಾವ ಪ್ಲೇಸ್ಮೆಂಟು ಅವತ್ತಿನ ದಿವಸ ನಾಳೆ ದಿವಸ ಯಾವ ನಕ್ಷತ್ರ ರೂಲ್ ಆಗ್ತಾಯಿದೆ, ಚಂದ್ರ ಎಲ್ಲಿದ್ದಾನೆ, ಸೂರ್ಯ ಸ್ಟ್ರೆಂತಲ್ಲಿದ್ದಾನ, ಉಚ್ಚ ಸ್ಥಾನದಲ್ಲಿದ್ದಾನ ಅಥವಾ ನೀಚ ಸ್ಥಾನದಲ್ಲಿದ್ದಾನ, ಗುರುಗ್ರಹ ಎಲ್ಲಿದೆ, ಯಾವ ಸೆಕ್ಟರ್ಸು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಎಲ್ಲರನ್ನೂ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇದನ್ನು ಬೇಕಾದರೆ ಒಂದು ಮಾಡ್ಯೂಲಾಗಿ ನಾನು ಎವ್ರಿ ಡೇ ಒಂದು 20 minutes to 30 minutes ವೀಡಿಯೋನಲ್ಲಿ ಫುಲ್ಲು ಚಾಪ್ಟರನ್ನು ಕವರ್ ಮಾಡೋಕ್ಕೆ ಇಷ್ಟ ಬೀಳ್ತೀನಿ. ಸೊ ನಿಮ್ಮ ಲೈಕಿಂಗು ಮತ್ತು ನಿಮ್ಮ ಮೋಟಿವೇಶನ್ನೇ ಭಾಳ ಇಂಪಾರ್ಟೆಂಟು ಈ ಥರ ಒಂದು ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡೋಕ್ಕೆ. ಕನ್ನಡದಲ್ಲಿ ಈ ಥರ ಸಬ್ಜೆಕ್ಟು ತುಂಬ ವಿರಳ, ಸಿಗೋದಿಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ನಾನು ಕನ್ನಡದಲ್ಲೇ ಮಾಡಬೇಕು ಅಂತ ಇಷ್ಟಪಟ್ಟು ಈ ವಿಡಿಯೋ ಮೂಲಕ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, SALIGRAMA ASTRO ಚಾನಲ್ನ. ಆಮೇಲೆ ನನಗೂ ಮೋಟಿವೇಟ್ ಮಾಡಿ, ಸೊ that ನಾನು ಹೊಸ ಹೊಸ ವೀಡಿಯೋನ ಬೇರೆ ಬೇರೆ ಸಬ್ಜೆಕ್ಟಲ್ಲಿ ತರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು, ನಮಸ್ಕಾರ.